ಸುಬ್ರಹ್ಮಣ್ಯ ಶಿವರಾಮ್ ಗಾಂವ್ಕರ್ ಬಾಗಿನಕಟ್ಟ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ನಿಮ್ಮ ಹತ್ರ ಈಗ ನೀವು ಅಡಿಕೆ ತೋಟ ಮಾಡಿದ್ದೀರಿ, ಎಲ್ಲ ಹೊಸದಾಗಿ ನೀವೇ ಮಾಡಿದ್ದಂಥ ತೋಟ.
ಹೌದು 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 ಹೌದು.
ಈಗ ಎಷ್ಟು ಅಡಿಕೆ ಗಿಡ ಇದೆ ಸರ್ ಸುಮಾರು?
ಅಡಿಕೆ ಗಿಡ ಈಗ ಅಡಿಕೆ ಬರುವಂಥದ್ದು ಹನ್ನೆರಡು ನೂರ ಐವತ್ತು ಗಿಡ ಇದೆ.
ಹಾಂ,
ಸಸಿ ಒಂದು ನಾಲ್ಕುನೂರ ಮೂವತ್ತು.
ನಾಲ್ಕುನೂರ ಮೂವತ್ತು ಗಿಡ ಇದೆ. ಅದ್ರ ಜೊತೆಯಲ್ಲಿ ನೀವು ಅಡಿಕೆ ಜೊತೆಯಲ್ಲಿ ಏನೇನು ಅಡಿಕೆಗೆ ಸಪೋರ್ಟ್ ಆಗುವಂಥದ್ದು ಏನೇನು ಬೆಳೆದಿದ್ದೀರಿ?
ಅಡಿಕೆಗೆ ಸಪೋರ್ಟಾಗಿ ಬಾಳೆ ಬೆಳೆದಿದ್ದೇನೆ, ಕಾಳುಮೆಣಸಿದೆ, ಏಲಕ್ಕಿ ಇದೆ, ವೆನಿಲ್ಲಾ ಇದೆ, ಕಾಫಿ ಇದೆ.
ಹಾಂ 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 ಹಾಂ
ಇವಿಷ್ಟು ಅಡಿಕೆ ತೋಟದಲ್ಲಿ ಸಪೋರ್ಟಾಗಿ ಮಾಡಿದೆ.
ಅಡಿಕೆಗೆ ಸಪೋರ್ಟಾಗಿ ಮಾಡಿದ್ದೀರಿ ನೀವು. ಅದಲ್ಲದೆ ನೀವೀಗ ಬೇರೆ ಹಣ್ಣಿನ ಗಿಡಗಳನ್ನು ಬೆಳೆಸಿದ್ದೀರಿ. ಈ ಹಣ್ಣಿನ ಗಿಡ ಯಾವ್ಯಾವ ಜಾತಿ ಬೆಳೆಸಿದ್ದೀರಿ? ಎಷ್ಟು ವೆರೈಟಿ ಇದೆ ನಿಮ್ಮ?
ಈಗ ಹಣ್ಣಿನ ಗಿಡ ಸದ್ಯದಲ್ಲಿ ನಮ್ಮ ಹತ್ರ ನೂರ ಅರವತ್ತ್ಮೂರು ವೆರೈಟಿಗಳಿದ್ದಾವೆ.
ಹಾಂ,
ಅದರಲ್ಲಿ ದ್ರಾಕ್ಷಿ ಇದೆ, ವೆನಿಲ್ಲಾ ಇದೆ, ಡ್ರ್ಯಾಗನ್ ಇದೆ, ಅನಾನಸ್ ಇದೆ, ಮೂಸಂಬಿ, ಚಿಕ್ಕು, ವಿವಿಧ ತಳಿಯ ಹಲಸುಗಳು, ಅನೇಕ ತಳಿಯ ಮಾವುಗಳು ಹಾಗೂ ಅಮೇರಿಕ ತಳಿ, ವಿಯೆಟ್ನಾಂ ತಳಿ, ಹಾಗೆ ಇನ್ನೂ ಅನೇಕ ದೇಶಗಳ ಹೊಸ ಹೊಸ ತಳಿಯ ಹಣ್ಣುಗಳ ಗಿಡಗಳಿವೆ.
ಬೇರೆ ಬೇರೆ ದೇಶದಿಂದ ನೀವು ಇಲ್ಲಿ ತಂದು ಬೇರೆ ಗಿಡಗಳನ್ನು ಇಲ್ಲಿ ತರಿಸಿದ್ದೀರಿ,
ಬೇರೆ ಬೇರೆ ಬೇರೆಯವರು ತರಿಸಿದ ಗಿಡವನ್ನು ನಾವು ಬೇರೆಯವರು ಹೊರದೇಶದಿಂದ ತರಿಸಿದ ಪರ್ಚೇಸ್ ಮಾಡಿ ನಾವು ತಂದಿದ್ದೀವಿ.
ಪರ್ಚೇಸ್ ಮಾಡಿ ನೀವು ತ ನೀವು ತರಿಸಿ ತಂದಿದ್ದೀರಿ ಸರ್. ಆ ಗಿಡಗಳು ಇಲ್ಲಿ ಮಣ್ಣಿಗೆ ಇಲ್ಲಿ ಹವಾಗುಣಕ್ಕೆ ಹೊಂದ್ಕೊಳ್ತಾವೆ ಸರ್?
ಅಲ್ಲ, ಸದ್ಯದಲ್ಲಿ ನಾನು ನೆಟ್ಟ ಗಿಡ ಇವತ್ತು ಮುಟ್ಟ ಒಂದೇ ಒಂದು ಗಿಡ ಸಾಯಲಿಲ್ಲ.
ಹಾಂ
ಎಲ್ಲ ಥರದ್ದು ಬರ್ಬೋದು ಅಂಥೇಳಿ ನಾವು ತೀರ್ಥಹಳ್ಳಿ, ಶಿವಮೊಗ್ಗ, ಮಂಗಳೂರು ಸೈಡು, ದಕ್ಷಿಣ ಕನ್ನಡ ಎಲ್ಲ ಓಡಾಡಿ ಅಲ್ಲಿ ಯಾವ್ಯಾವ ಗಿಡಗಳು ಬೆಳಿಬೋದು ಹಣ್ಣಿನ ಗಿಡಗಳು ಅಂತ ಅದನ್ನು ಎಲ್ಲ ಗಿಡಗಳನ್ನು ನೋಡ್ಕೊಂಡು ಬಂದು ಇಲ್ಲಿ ನಾವು ಹಚ್ಚಿದ್ದೇವೆ.
ಹಾಂ ಹಾಂ
ಯಾಕೆಂದರೆ ಅಲ್ಲಿಯ ವಾತಾವರಣ ಮತ್ತು ಇಲ್ಲಿಯ ವಾತಾವರಣಗಳು ಸೂಕ್ತವಾಗಿವೆ.
ಹೌದೌದು.
ಆ ಕಾರಣದಿಂದ ಇಲ್ಲೂ ಅದು ಸೂಕ್ತವಾಗಿ ಬೆಳಿಬೋದು ಅಂತ ವಿಚಾರವನ್ನು ಇಟ್ಟುಕೊಂಡು ಅಲ್ಲಿ ಬೆಳೆಯುವಂಥ ಗಿಡವನ್ನೆಲ್ಲ ಇಲ್ಲಿ ನಾವು ಹಚ್ಚಲಿಕ್ಕೆ ಟ್ರೈ ಮಾಡಿದ್ದೇವೆ.
ಹಾಂ ಹಾಂ ಇಲ್ಲಿಗೂ ತಂದಿದ್ದೀರಿ.
ಹೌದು,
ಈಗ ನೀವು ಹಾಗೆ ತಂದಂಥ ಗಿಡಗಳಿಂದ ಹಣ್ಣನ್ನು ಫಲ ಕೊಯ್ತಾ ಇದ್ದೀರಿ ಸರ್?
ಒಂದು ನಲವತ್ತು ವೆರೈಟಿ ಹಣ್ಣುಗಳ ಫಲವನ್ನು ನಾನು ಈಗಾಗಲೇ ತೆಗಿತಾ ಇದ್ದೇನೆ.
ತೆಗಿತಾ ಇದ್ದೀರಿ. ಈಗ ನೀವು ಡ್ರ್ಯಾಗನ್ ಮಾಡಿದಿರಲ್ಲ ಸರ್, ಅದು ಎಷ್ಟು ವರ್ಷಕ್ಕೆ ಬಂತು ಸರ್ ಫಲ ಬರಲಿಕ್ಕೆ?
ಹೌದು. ಅಲ್ಲ, ಡ್ರ್ಯಾಗನ್ನು ಒಳ್ಳೆಯ ಬಳ್ಳಿಯನ್ನು ನೆಟ್ಟರೆ, ಉದ್ದವಾದಂಥ ಬಳ್ಳಿಯನ್ನು ನೆಟ್ಟರೆ ಆರು ತಿಂಗಳಿಗೆ ಡ್ರ್ಯಾಗನ್ ಬರ್ತದೆ, ಸ್ಟಾರ್ಟ್ ಆಗಿಬಿಡ್ತದೆ.
ಹಾಂ
ಆಮೇಲೆ ಅದಕ್ಕೆ ಹೇಗೆ ಹೆಚ್ಚು ಬಳ್ಳಿಗಳು ಹೇಗೆ ದೊಡ್ಡಾಗಿರ್ತವೆ, ಬಳ್ಳಿಗಳು ದೊಡ್ಡವಾದ ಗುಣಮಟ್ಟದ ಮೇಲೆ ಕಾಯಿ ಬರ್ತಾ ಹೋಗ್ತದೆ.
ಹಾಂ ಎಷ್ಟು ವರ್ಷ ಇರ್ಬೋದು ಸರ್ ಇಲ್ಲಿ?
ನನ್ನ ಲೆಕ್ಕ ಈಗ ನಾವು ನಾಲ್ಕು ವರ್ಷ ಆಯಿತು.
ಹಾಂ,
ತಜ್ಞರು ಹೇಳೋ ಪ್ರಕಾರ ಒಂದು ನಲವತ್ತು ವರ್ಷ ಒಂದು ಬಳ್ಳಿಗೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಮಳೆ ಜಾಸ್ತಿ ಇದೆ ಇಲ್ಲಿ, ಅದರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ ನಿಮಗೆ?
ಆಗ್ತದೆ. ಅದಕ್ಕೆ ಸಂಬಂಧಪಟ್ಟಂಥ ನಾವು ತುತ್ತ ಸುಣ್ಣವನ್ನು ಹೊಡೆಯೋದು, ಗೊಬ್ಬರ ಹಾಕಿದರೆ ಅದರ ಬುಡ ಜಾಗದಲ್ಲಿ ಮಲ್ಚಿಂಗನ್ನು ಮಾಡುವಂಥದ್ದು ವೇಳೆಗೆ ಸರಿಯಾಗಿ ಮಾಡಲೇಬೇಕು.
ಹಾಂ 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 ಹಾಂ
ತಿಂಗಳಿಗೆ ಒಂದ್ಸಲ ತುತ್ತ ಸುಣ್ಣವನ್ನು ಅದಕ್ಕೆ ಹೊಡಿಲೇಬೇಕು.
ತಿಂಗಳಿಗೆ ಒಂದ್ಸಲ ತುತ್ತ ಸುಣ್ಣ ಹೊಡಿ.
ಅಡಿಕೆ ಗಿಡಕ್ಕೆ ಏನು ಆರೈಕೆಯನ್ನು ನಾವು ಮಾಡ್ತೇವೋ ಅದೇ ಆರೈಕೆಯನ್ನು ಅದಕ್ಕೆ ಮಾಡಿದರೆ ಸಾಕು.
ಹಾಂ,
ಸ್ವಲ್ಪ ಜಾಗ್ರತೆ ಜಾಸ್ತಿ ಬೇಕು.
ನಿಮ್ಮ ಹತ್ರ ಈಗ ತುಂಬ ಜಾತಿಯ ಅನಾನಸ್ ಕೂಡ ಇದೆ. ಎಷ್ಟು ಜಾತಿ ಇದೆ ಸರ್ ಅನಾನಸ್?
ಅಲ್ಲ, ಈಗ ಹತ್ತು ವೆರೈಟಿ ಅನಾನಸ್ಗಳಿದ್ದಾವೆ.
ಹತ್ತು
ವಿಯೆಟ್ನಾಮ್ ಇದೆ, ಮಡ್ಗಸ್ಕರ್ ಇದೆ, ಹಾಗೆ ಮತ್ತೊಂದೆರಡು ಹೊರದೇಶದ ವೆರೈಟಿಗಳಿವೆ.
ಹಾಂ ಹಾಂ
ಅವೆಲ್ಲವೂ ಕೂಡ ನನಗೆ ಈಗಾಗಲೇ ಸದ್ಯದಲ್ಲಿ ಅನಾನಸ್ ಬಂದಿದೆ. ನಾನು ತಿಂದು ನೋಡಿದ್ದೇನೆ.
ಹಾಂ ಹಾಂ
ಖುಷಿ ಆಗುವಂಥ ಟೇಸ್ಟು, ಖುಷಿ ಆಗುವಂಥ ರುಚಿಕರವಾದಂಥ ಟೇಸ್ಟೇ ಇದೆ.
ಟೇಸ್ಟ್ ಎಲ್ಲ ಹಾಂ ಹಾಂ
ನಮ್ಮಲ್ಲಿ ಹುಳಿಯ ಹುಳಿ ಥರದ ಅನಾನಸ್ ಅಲ್ಲೇ ಅಲ್ಲ.
ಮಂಗ ಮತ್ತು ಬೇರೆ ಬೇರೆ ಪ್ರಾಣಿಗಳ ಕಾಟ ಇರ್ಬೋದು. ನೀವು ಅದ್ರ ಕಂಟ್ರೋಲಿಗೆ ಏನು ಮಾಡ್ತಾ ಇದ್ದೀರಿ?
ಇಲ್ಲ, ಸದ್ಯದಲ್ಲಿ ನಾವು ಬಲೆಗಳನ್ನು ಹಾಕಿದ್ದೇವೆ ಸುತ್ತಮುತ್ತಲು.
ಮೈಕವನ್ನು ಹಚ್ಚೋದು, ಮಧ್ಯಾಹ್ನ ನಾವು ಬರುವ ವೇಳೆಯನ್ನು ನೋಡ್ಕೊಂಡು ಬಂದು ಗಲಾಟೆ ನಾವೇ ಗಲಾಟೆ ಮಾಡಿ ಹೋಗೋದು, ಏನಾದರೂ ಮಾಡಿ ಮಂಗಗಳ ಕಾಟವನ್ನು ಆದಷ್ಟು ಕಂಟ್ರೋಲ್ ಮಾಡುವಂಥ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೇವೆ.
ಹಾಂ
ನಿಮಗದು ನನ್ನ ಮಂಗ ಮಂಗದ ಸಮಸ್ಯೆ ದೊಡ್ಡದಾಗಿ ಕಂಡಿಲ್ಲ ಇವತ್ತು.
ದೊಡ್ಡ ಸಮಸ್ಯೆ ಅಂತೇಳಿ ನಿಮ್ಗೇನು? ಹಾಂ ಹಾಂ. ಇದಕ್ಕೆ ಆರೈಕೆಗಳನ್ನು ಏನೇನು ಮಾಡ್ತೀರಿ, ಯಾವ ಟೈಮ್ನಲ್ಲಿ ಮಾಡ್ತೀರಿ?
ಅಲ್ಲ, ಆರೈಕೆಗಳು ನಾವು ಪ್ರತಿ ವರ್ಷ ಗೊಬ್ಬರವನ್ನು ಹಾಕೋದು, ಕೋಳಿ ಕೋಳಿ ಗೊಬ್ಬರವನ್ನು ಹಾಕೋದು, ಕುರಿ ಗೊಬ್ಬರವನ್ನು ಹಾಕೋದು, ಸಗಣಿ ಗೊಬ್ಬರವನ್ನು ಮೂರು ಮಿಕ್ಸ್ ಮಾಡಿ ಅದರಲ್ಲಿ ಹಾಕೋದು.
ಯಾವುದು ಈ ಹಣ್ಣಿನ ಗಿಡಕ್ಕೆ ನಾನು ಕೇಳ್ತೇನೆ, ಏನು ಯಾವ ಗೊಬ್ಬರ ಹಾಕ್ತೀರಿ? ಹಾಂ ಹಾಂ
ಅನಿವಾರ್ಯತೆ ಬಿದ್ದು ಮಳೆ ಜಾಸ್ತಿಯಾಗಿ ಏನಾದರೂ ಕೊಳೆಯುವ ಲಕ್ಷಣಗಳು ಕಂಡ್ರೆ ಅಂಥ ಸಂದರ್ಭದಲ್ಲಿ ಅದಕ್ಕೆ ಎನ್ ಪಿ ಕೆಯನ್ನು ಸ್ಪ್ರೇ ಮಾಡಿ ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೇ ಮಾಡ್ತೀವಿ.
ಹಾಂ ಹಾಂ ಮಾಡ್ತೀರಿ ನೀವು. ತೋಟಕ್ಕೆ ನೀವೇನೇನು ಗೊಬ್ಬರ ಹಾಕ್ತೀರಿ?
ಅಲ್ಲ, ತೋಟಕ್ಕೆ ನಾವು ಹಾಕೋದು ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಮೂರೇ.
ಅದು ವರ್ಷಕ್ಕೆ ಎರಡು ಸಲ ಹಾಕ್ತೀರಾ, ಒಂದು ಸಲ ಹಾಕ್ತೀರಾ?
ಇಲ್ಲ, ಒಂದೇ ಸಲ ವರ್ಷದಲ್ಲಿ ಹಾಕೋದು, ಎರಡು ವರ್ಷಕ್ಕೊಂದ್ಸಲ ಸುಣ್ಣ ಕೊಡುವುದು.
ಈ ಕಾಳುಮೆಣಸಿಗೆ?
ಕಾಳುಮೆಣಸಿಗೂ ಸ್ಪ್ರೇ ತಿಂಗಳ ಸ್ಪ್ರೇ ಕೊಡ್ತೇವೆ.
ಹಾಂ,
ಆದರೆ ನಮ್ಮಲ್ಲಿ ಮಳೆ ಜಾಸ್ತಿ ಆದ್ದರಿಂದ ತಿಂಗಳ ಸ್ಪ್ರೇನು ನಡೀತಾ ಇಲ್ಲ. ಇನ್ನು ವಾರಕ್ಕೊಂದ್ಸಲ ಕೊಟ್ಟು ನೋಡಬೇಕು.
ಕಾಳುಮೆಣಸಿನ ಬಳ್ಳಿ ನೆಟ್ಟರೆ ಅಡಿಕೆ ಕಡಿಮೆ ಬರ್ತದೆ ಅಂತ ಹೇಳ್ತಾರೆ, ಅದು ಸತ್ಯನಾ?
ಇಲ್ಲ, ಈಗ ಹತ್ತು ಜನ ಇದ್ದಾಗ ಒಂದು ಕುಟುಂಬದಲ್ಲಿ ಊಟ ಮಾಡಲಿಕ್ಕೆ ಒಂದೇ ಬಾಳೆ ಅನ್ನ ಸಾಕಾ?
ಹಾಂ, ಆಗುದಿಲ್ಲ.
ಇಲ್ಲ. ಕಾಳುಮೆಣಸು ಹಚ್ಚಿದ್ರಿ, ಏಲಕ್ಕಿ ಹಚ್ಚಿದ್ರಿ, ವೆನಿಲಾ ಹಚ್ಚಿದ್ರಿ, ಅಡಿಕೆ ಹಚ್ಚಿದ್ರಿ ಅಂದಮೇಲೆ ಅದಕ್ಕೆಲ್ಲ ಸಂಬಂಧಪಟ್ಟು ಸಾಕಾಗುವಷ್ಟು ಆಹಾರ ಗೊಬ್ಬರ ಮಣ್ಣುಗಳನ್ನು ಕೊಟ್ಟರೆ ಮಾತ್ರ ಎಲ್ಲ ಫಲನೂ ಸಮವಾಗಿ ಬಂದೇ ಬರ್ತದಲ್ಲ.
ಸರಿ ಬರ್ತದೆ, ಸರಿ ಬರ್ತದೆ. ಹೌದು. ಅಡಿಕೆ ಬೆಳೆಗೆ ವಿವಿಧ ರೀತಿಯ ರೋಗಗಳೆಲ್ಲ ಬರ್ತಾ ಇದ್ದಾವೆ ಈಗ. ಉದಾಹರಣೆಗೆ ಅಂದ್ರೆ ಎಲೆ ಚುಕ್ಕ ರೋಗ ಅಂತ ದೊಡ್ಡದಾಗಿ ಹೇಳ್ತಾ ಇದ್ದಾರೆ. ಈಗ ಅದೆಲ್ಲ ಬಂದ್ರೆ ನಮ್ಗೆ ಪರ್ಯಾಯ ಬೆಳೆ ಯಾವ್ದಾಗ್ಬೋದು ನಿಮ್ಮ ಅಂದಾಜಿನ ಪ್ರಕಾರ?
ಅಲ್ಲ, ನನ್ನ ನನ್ನ ಮಟ್ಟಿಗೆ ಸದ್ಯದಲ್ಲಿ ನಮಗೆ ಈಗ ಎಲೆ ಚುಕ್ಕಿಯ ಭೀಕರತೆ ಇನ್ನೂ ಗೊತ್ತಾಗಿಲ್ಲ.
ಹಾಂ
ಸಂದರ್ಭದಲ್ಲಿ ಬಂತು ಅಂತ ಆದರೆ ಅಂಥ ಸಂದರ್ಭದಲ್ಲಿ ನಮಗೆ ಬಾಳೆ ನಮ್ಮನ್ನು ಕೈ ಹಿಡಿತದೆ, ಕಾಳುಮೆಣಸು ಕೈ ಹಿಡಿತದೆ.
ಹಾಂ,
ಹೇಳಲಿಕ್ಕೆ ಅಡಿಕೆ ಗಿಡ ಸಂಪೂರ್ಣ ಹೋದ್ಮೇಲೆ ಅಡಿಕೆ ಗಿಡಕ್ಕಿರೋದು ಕಾಳುಮೆಣಸು ಬಳ್ಳಿ, ಬದಲಿ ವ್ಯವಸ್ಥೆ ನಮ್ಮ ಕಡೆಗಿಲ್ಲ.
ಕಾಳುಮೆಣಸಲ್ಲಿ ಹೌದೌದು, ಇಲ್ಲ,
ಹಾಗಿದ್ಮೇಲೆ ಅಡಿಕೆ ಹೋಯ್ತೋಳಾದ್ಮೇಲೆ ಕಾಳುಮೆಣಸನ್ನು ನಾನು ನಂಬ್ಕೊಂಡು ಮಾಡ್ತೇನೆ ಹೇಳಿ ಎಲ್ಲಿ ಹೇಗೆ ಮಾಡ್ತಾರೆ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಆ ಸಂದರ್ಭದಲ್ಲಿ ಆತ ಸೊಪ್ಪಿನ ಬೆಟ್ಟನೋ ಅಥವಾ ಸುತ್ತಮುತ್ತಲು ಇರುವಂಥ ಹಲಸಿನ ಗಿಡ, ಮಾವಿನ ಗಿಡಕ್ಕೆ ಕಾಳುಮೆಣಸು ಬಳ್ಳಿಯನ್ನು ಹಚ್ಕೊಳ್ಬೇಕೇ ಬಿಟ್ಟರೆ ಅಡಿಕೆ ಹೋದ್ರೆ ನನ್ಗೆ ಕಾಳುಮೆಣಸು ಉಂಟು ಅಂತ ಎಲ್ಲ ಜನ ಹೇಳ್ತಾರೆ.
ಹಾಂ, ಹೌದು.
ನಾನು ಭಾಳ ಜನರಿಗೆ ಚರ್ಚೆ ಮಾಡಿದಾಗ ಕೇಳಿದೆ, ಅಡಿಕೆ ಗಿಡನೇ ಪೂರ್ಣ ಹೋದ್ಮೇಲೆ ಎಲ್ಲಿ ಉಳಿತದ್ರಿ ಕಾಳುಮೆಣಸು?
ಹಾಂ, ಅಡಿಕೆ ಗಿಡನೇ ಹೋದ್ಮೇಲೆ ಅಲ್ಲ ಮರಿ ಇರೋದೇ ಅದಕ್ಕೆ.
ಅಲ್ಲ, ಅಷ್ಟು.
ಹೌದು
ಹಾಗಾಗಿ ಇನ್ನು ಮುಂದಿನ ದಿವಸಗಳು ಅಡಿಕೆ ಹೋಗ್ತಾ ಇರುವಂಥ ಸಂದರ್ಭ ಬಂದರೆ ಪಕ್ಕದಲ್ಲಿರುವ ಹಲಸಿನ ಗಿಡ, ಮಾವಿನ ಗಿಡ ಅಥವಾ ಸೊಪ್ಪಿನ ಬೆಟ್ಟದಲ್ಲಿ ಇರುವಂಥ ಗಿಡಕ್ಕೆ ಕಾಳುಮೆಣಸನ್ನು ಹಚ್ಚಿ ಅಂತ ಹೇಳ್ತೇನೆ ನಾನು.
ಹೌದು
ಯಾಕಂದ್ರೆ ಹಚ್ಚಬಾರ್ದು ಅಂತಲ್ಲ, ಅಡಿಕೆ ಹೋಗ್ತದೆ ಹೇಳುವಂಥ ಸಂದರ್ಭ ಬಂದರೆ ಕೂಡಲೇ ಬದಲಿ ವ್ಯವಸ್ಥೆಗೆ ಅದೇ ಮಾಡ್ಕೊಳ್ಬೇಕು ಬಿಟ್ಟರೆ ಅಡಿಕೆ ಹೋದ್ರೆ ಕಾಳುಮೆಣಸು ಉಂಟು ಚಿಂತೆ ಇಲ್ಲ.
ಹಾಂ
ಈ ತೋಟಗಾರಿಕೆ ಅಧಿಕಾರಿಗಳು ನಾವು ಒಂದು ಎರಡು ಮೂರು ಜನ ಹೇಳಿ ಕೇಳಿದೆ, ನೋಡಿ ಅಡಿಕೆ ನಾಳೆ ಹೋಯ್ತು ಹೋದ್ರೆ ಕಷ್ಟ ಉಂಟು ನಿಮಗೆ, ನೀವು ಕಾಳುಮೆಣಸಾದರೂ ಹಚ್ಕೊಳ್ಳಿ ಫುಲ್ಲು, ಎಲೆ ಚುಕ್ಕಿ ಜೋರಿದೆ ಅಂತೇಳಿ.
ಹಾಂ ಹಾಂ,
ಎಲೆ ಚುಕ್ಕಿ ರೋಗ ಅಡಿಕೆಗೆ ಹೆಚ್ಚಾಗಿ ಅಡಿಕೆ ಗಿಡ ಹೋದ್ಮೇಲೆ ಕಾಳುಮೆಣಸು ಇರೋದೆಲ್ಲ ಅಡಿಕೆ ಗಿಡಕ್ಕೆ, ಬದಲಿ ಮಾರ್ಗದಲ್ಲಿ ಎಲ್ಲೂ ಇಲ್ಲ.
ಹೌದು, ಇಲ್ಲ, ಏನು ಮಾಡೋದು?
ಅಂತ ಸಂದರ್ಭದಲ್ಲಿ ರೈತರು ಏನು ಮಾಡಬೇಕು? ಹಾಗಾಗಿ ಸೊಪ್ಪಿನ ಬೆಟ್ಟದಲ್ಲಿರುವಂಥ ಗಿಡಕ್ಕೆ ಸುತ್ತ ತೋಳ ಸುತ್ತಲೂ ಇರುವಂಥ ತೆಂಗಿನ ಗಿಡ, ಅಡಿಕೆ ಗಿಡ, ಅಡಿಕೆ ಗಿಡ ಬಿಟ್ಟು ಹಲಸಿನ ಗಿಡ, ಮಾವಿನ ಗಿಡ ಅಂಥದಕ್ಕೂ ಕೂಡ ನೀವು ಕಾಳುಮೆಣಸನ್ನು ಹಚ್ಚಿಕೊಂಡ್ರೆ ಆವಾಗ ಅಡಿಕೆ ಬದಲಿಗೆ ಕಾಳುಮೆಣಸು ಆಗ್ತದೆ.
ಹೌದು.
ಅಲ್ಲಿಯ ಮುಟ್ಟ ಅಡಿಕೆ ಬದಲಿಗೆ ಕಾಳುಮೆಣಸು ಬೆಳೆ ಅಂತ ಆಗುದೇ ಇಲ್ಲ.
ಅಲ್ಲ ಸರ್, ಈಗ ಈಗ ಹಣ್ಣಿನ ಗಿಡದಲ್ಲಿ ಯಾವ್ದಾದ್ರು ಒಂದು ನಮಗೆ ಮುಂದಿನ ದಿನದ ನಮಗೆ ಭವಿಷ್ಯದ ಬೆಳೆ ಅಂತ?
ಹಾಗಾಗಿ ಇಲ್ಲ ಇಲ್ಲ ಹಣ್ಣಿನ ಗಿಡದಲ್ಲಿ ಸದ್ಯದಲ್ಲಿ ನಮ್ಮ ವಾತಾವರಣಕ್ಕೆ ಸೆಟ್ ಆಗಿ ಹಣ್ಣಿನ ಗಿಡದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಮಾವು, ಹಲಸು, ಡ್ರ್ಯಾಗನ್, ಅನಾನಸು ಮತ್ತು ಬಾಳೆ, ಇದಿಷ್ಟು ಗಿಡವನ್ನು ಹೇರಳವಾಗಿ ನಮ್ಮ ಭೂಮಿಗೆ ಹಂಡ್ರೆಡ್ ಪರ್ಸೆಂಟ್ ಬೆಳಿಬೋದು.
ಹಾಂ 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 ಹಾಂ, ನಾವು ತುಂಬಾನು ಬೆಳಿಬೋದು
ಅದು ಬೆಳಿಬೋದು ನ್ಯಾಚುರಲ್ ಆಗಿ ಅದನ್ನೇ ಬೆಳಿತಾನೆ ಅಂದರೆ ಇವತ್ತು ಅಡಿಕೆಗೆ ಸರಿಸಮಾನವಾದಂಥ ರೇಂಜಲ್ಲಿ ಆತ ಬೆಳೆ ತೆಗಿಲಿಕ್ಕೆ ಸಾಧ್ಯ ಇದೆ ಹಂಡ್ರೆಡ್ ಪರ್ಸೆಂಟ್.
ಹೌದು, ಸಾಧ್ಯ ಇದೆ ಸರ್. ಈಗ ನಾನು ನಿಮ್ಮ ನಾನಿಲ್ಲಿ ನೋಡಿದೆ, ನಿಮ್ಮ ತೋಟದಲ್ಲಿ ನೋಡಿದೆ ನಾನು, ಅಡಿಕೆ ಗಿಡದ ಜೊತೆಯಲ್ಲೇ ನೀವು ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದೀರಿ.
ನೋಡೋಣ ಅಂತ ಒಂದು ಟ್ರೈ ಮಾಡೋಣ ಅಂತ ಮಾಡಿದೆ ಕಳಿಸಲ ಅಲ್ಲ ಕಳಸಲ ನೋಡುವ ಅಂತೇಳಿ ಎರಡು ಬರ್ಣ ಹಾಕಿದ್ದು, ಅದೆಲ್ಲ ಸಕ್ಸಸ್ ಕಂಡಿದ್ದೇನೆ.
ಅದೇ ಅದು ಯಶಸ್ವಿನೂ ಆಗಿದ್ದೀರಿ ನೀವು.
ಮತ್ತು ಒಂದು ಗಿಡ ಒಂದು ಚೂರು ಹಾಳಾಗಿಲ್ಲ, ಮತ್ತು ಫಸಲು ಬಂದಿದೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಉಳಿದೆಲ್ಲ ತೋಟಕ್ಕೂ ಡ್ರ್ಯಾಗನನ್ನೇ ಹಾಕುವಂಥ ತಯಾರಿ ಮಾಡ್ತಾ ಇದ್ದೇನೆ.
ಮಾಡ್ತಾ ಇದ್ದೀರಿ. ಅನಾನಸ್ ಕೂಡ ತೋಟದ ನೆಟ್ಕಟ್ಟಿನ ಮೇಲೆ ಹಾಕಿದ್ದೀರಿ, ಅದು ಏನೂ ತೊಂದರೆ ಏನಾಗಲಿಲ್ಲ ಅದಕ್ಕೆ.
ಹೌದು, ಅಲ್ಲ ಯಾವ ತೊಂದರೆ ಆಗುದಿಲ್ಲ. ನಿನಗೆ ಬೆಳೆ ಬೆಳೆ ಬೇಕು ಅಂತ ಆದರೆ ತೊಂದರೆ ಅಂತ ಬರುವುದಿಲ್ಲ, ತೊಂದರೆ ಅಂತ ಬರುವುದಿಲ್ಲ.
ಹಾಂ,
ಬೆಳೆ ಅಂತ ಬೇಕು ಅಂತೇಳಿ ಆ ಬೆಳೆಗೆ ಆಸಕ್ತಿ ಇದ್ದರೆ ಒಂದು ಮನುಷ್ಯನಿಗೆ ಅವ ಆಸಕ್ತಿಯಿಂದ ಮಾಡ್ಬೋದು. ನಾವೇನೋ ದೊಡ್ಡ ಬಿಸ್ನೆಸ್ ಲೆಕ್ಕದಲ್ಲಿ ಯಾವುದೇ ಕೃಷಿಯನ್ನು ನಾವು ಮಾಡಲಿಲ್ಲ. ಬಿಸ್ನೆಸ್ ಲೆಕ್ಕದಲ್ಲಿ ಕೃಷಿಗೆ ಹೊರಟ್ರೆ ಯಾವ ಬೆಳೆ ತೆಗಿಲಿಕ್ಕೂ ಏನೂ ಸಮಸ್ಯೆ ಇಲ್ಲ.
ಇಲ್ಲಿ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ.
ಆತನಿಗೆ ಶ್ರದ್ಧೆ ಒಂದು ಬೇಕು. ಕೃಷಿ ಮಾಡುವಂಥ ಶ್ರದ್ಧೆ ಆತನಿಗೆ ಇದ್ದರೆ ಬೇಕಾದಂಥ ಬೆಳೆಯನ್ನು ತೆಗೆದರೂ ಕೂಡ ನಮ್ಮ ಹವಾಮಾನಕ್ಕೆ, ನಮ್ಮ ಸಮತ್ವ ಸಮಶೀತೋಷ್ಣ ವಲಯ ಆಗಿದ್ದಕ್ಕೆ ಇಲ್ಲಿ ಇಂಥ ಬೆಳೆ ಬರುವುದಿಲ್ಲ ಅಂತ ಹೇಳುವಂಥದ್ದು ಕಾರಣ ಭಾಳ ಕಡಿಮೆ ಇದೆ.
ಹಾಂ,
ಆದ್ದರಿಂದ ಎಲ್ಲ ಬೆಳೆಯನ್ನು ನಾವು ತೆಗಿಬೋದು, ಸ್ವಲ್ಪ ಶ್ರದ್ಧೆ ಜಾಸ್ತಿ ಬೇಕು.
ನಾವು ರೈತರಿಗೆ ರೈತರಿಗೆ ಶ್ರದ್ಧೆ ಬೇಕು ಆ ಇದ್ರ ಮೇಲೆ.
ಸುಮ್ಮನೆ ನೆಟ್ಟಿಟ್ಟು ಮಾತ್ರದಲ್ಲ ಆಗೋದಿಲ್ಲ. ನಾನೀಗ ಡ್ರ್ಯಾಗನ್ನನ್ನೇ ಒಂದು ಆರು ಏಳು ಕಡೆ ನಾನೇ ಹಚ್ಚಿ ಬಂದೆ, ಎಲ್ಲ ಕಡೆ ಫಲ ಬರ್ಲಿಕ್ಕೆ ಆಯಿತು.
ಸಕ್ಸಸ್ ಇದೆ, ಸಕ್ಸಸ್ ಇದೆ.
ನೂರು ಜನರಿಗೆ ಫ್ರೀಯಾಗಿ ಕೊಟ್ಟಿದ್ದೇನೆ. ಅದು ಹೆಂಗೆ ಉಂಟು, ನಾನು ಕೊಟ್ಟಾಗೆ ಉಂಟು. ಇನ್ನು ನಮ್ಮ ಪಕ್ಕದ ಮನೆಯಲ್ಲಿ ಕೊಟ್ಟಿದ್ದೇನೆ ನಾನು, ಕೊಟ್ಟಾಗೆ ಉಂಟು. ಹಾಗೇನಾದ್ರು ಆದರೆ ಯಾವ ಬೆಳೆನೂ ಬರೋದಿಲ್ಲ.
ಬರೋದು ನಾವು ಶ್ರಮ ಪಟ್ಟರೆ ಎಲ್ಲ ಬೆಳೆನೂ.
ಶ್ರದ್ಧೆ ಬೇಕು, ಶ್ರಮದಿಂತ ಹೆಚ್ಚು ಶ್ರದ್ಧೆ ಬೇಕು.
ಹೌದು, ಹಾಂ, ಶ್ರದ್ಧೆ
ನಾನು ಅದನ್ನು ಮಾಡ್ತೇನೆ ಅಂತ ಶ್ರದ್ಧೆ ಇದ್ದರೆ ಮಾತ್ರ ಅದಾಗ್ತದೆ ಬಿಟ್ಟರೆ ಶ್ರಮ ಒಂದೇ ಹಾಕಿದ್ರೆ ಬೆಳೆ ಬರುವುದಿಲ್ಲ.
ಇಲ್ಲ ಬೆಳೆಯೋದಿಲ್ಲ.
ಆ ಬೆಳೆ ಶ್ರದ್ಧೆನೂ ಬೇಕು.
ಸರಿ,
ಪ್ರತಿ ಗಿಡನೂ ಕೂಡ ಆತ ವಾರಕ್ಕೊಮ್ಮೆ ಆದರೂ ಕನಿಷ್ಠ ಹೋಗಿ ಒಂದ್ಸಲ ಮಾತಾಡಿಸಿ ಬಂದರೆ ಆ ಗಿಡ ಉಳಿತದೆ.
ಹೌದು,
ಸುಮ್ಮ ಒಂದು ನೆಟ್ಟ ಮೇಲೆ ವರ್ಷಗಟ್ಟಲೆ ಎಲ್ಲ ಹೋಗಲಿಲ್ಲ, ಆ ಗಿಡದ ಹತ್ರ ಹೋಗಲಿಲ್ಲ ಅಂದರೆ, ನಮ್ಮ ಭಾಷೆಯಲ್ಲಿ ಹೇಳುದು ಗಿಡ ಮಾತಾಡಿಸೋದು ಅಂದ್ರೆ ಗಿಡ ಮಾತಾಡ್ತದೆ ಅಂತಲ್ಲ, ಅಟ್ಲೀಸ್ಟ್ ಆ ಗಿಡ ನೋಡಿ ನಿನಗೇನು ಗೊಬ್ಬರ ಬೇಕಾ, ಮಣ್ಣು ಬೇಕಂತ ನಮ್ಮ ಭಾವನೆ ಬರಬೇಕಾದ್ರೆ ಆ ಗಿಡದ ಹತ್ರ ಹಂಡ್ರೆಡ್ ಪರ್ಸೆಂಟ್ ಬಂದಿರ್ತದೆ.
ಅದು ನಮಗೆ ಸ್ಪಂದಿಸ್ತದೆ ಅಲ್ಲ, ಗಿಡ ಸ್ಪಂದಿಸ್ತದೆ ನಮಗೆ.
ಹುಳ ಹುಳ ತನಗೆ ತಾಗಿದೆ ಅಂತ ಹೇಳ್ತದೆ ಗಿಡದ ಬುಡಕ್ಕೆ ಹೋದಾಗ, ತನ್ನ ಎಲೆ ರೋಗ ಬಂದಿದೆ ಅಂತ ಹೇಳ್ತದೆ, ತನ್ನ ಕಾಂಡಕ್ಕೆ ರೋಗ ಬಂದಿದೆ ಅಂತ ಹೇಳ್ತದೆ, ತನ್ನ ಬುಡಕ್ಕೆ ಬೇರೆ ಗಿಡಗಳು ಬಂದು ಕೀಟಗಳು ನನಗೆ ಬಾಧೆ ಮಾಡ್ತದೆ ಅಂತ ಹೇಳಿ ಗಿಡದ ಬುಡಕ್ಕೆ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳೇ ಹೇಳ್ತದೆ.
ಹೌದು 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 ಹೌದು
ಅವರು ನಮ್ಮ ಹತ್ರ ಗಿಡ ಮಾತಾಡ್ದಾಗೆ ಆಯ್ತಲ್ಲ.
ಹೌದು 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 ಹೌದು
ಅಂಥ ಸಂದರ್ಭದಲ್ಲಿ ನಾವು ಗಿಡ ಮಾತಾಡಿಸೋದು ಅಂತ ಹೇಳಿದರೆ ಆ ಥರದಲ್ಲಿ ಮಾತಾಡಿಸಿದಾಗ ಮಾತ್ರ ಬೆಳೆ ಬರ್ತದೆ.
ಹೌದು. ಸರ್, ನಿಮ್ಗೆ ಎಷ್ಟು ಎಕರೆ ಜಮೀನು ಉಂಟು?
ನಮ್ಮದು ನಾಲ್ಕು ಎಕರೆ ಜಮೀನು ಆ ಅಡಿಕೆನೇ ಇದೆ ಅಲ್ಲಿ.
ಎಲ್ಲ ಅಡಿಕೆ ಬೆಳೆನೇ ಮಾಡ್ತಾ ಇದ್ದೀರಿ ನೀವು? ಅಷ್ಟು ಅಡಿಕೆ ಬೆಳೆ ಮಾಡ್ತಾ ಇದ್ದೀರಿ.
ಹೌದು,
ಅದಲ್ಲದೆ ನೀವು ತರಕಾರಿ ಬೆಳೆಯೋದನ್ನು ನಾನು ನೋಡಿದೆ.
ಅಲ್ಲ ಸದ್ಯದಲ್ಲಿ ನಮ್ಮ ಹಳ್ಳಿಗೆ ಏನೇನು ಬೇಕು, ನಮಗೆ ಸೌತೆಕಾಯಿ ಬೇಕು, ಹೊಗೆಕಾಯಿ ಬೇಕು, ಬೆಂಡೆಕಾಯಿ ಬೇಕು, ಸೋಡ್ಗೆ ಬೇಕು, ಬೀನ್ಸ್ ಬೇಕು, ಹಾಗೆ ಗಜ್ಜರಿ ಬೆಟ್ರೂಟೆಲ್ಲ ಈಗ ಉತ್ಸಾಹಕ್ಕೆ ಬೇಕಾಗಿ ಬೆಳೆಯುವಂಥದ್ದು, ಬೆಂಡೆಕಾಯಿ ಬೇಕು, ಇದೆಲ್ಲ ತೊಂಡೆಕಾಯಿ ಇರ್ಬೋದು, ಎಲ್ಲ ಒಂದು ನಾ ಮಾಡ್ತೇನೆ.
ಯಾವ್ಯಾವ ರೇಟ್ ತರಕಾರಿ ಬೆಳೀತಾ ಇದ್ದೀರಿ? ಹಾಂ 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 ಹಾಂ. ನೀವು
ಮಳೆಗಾಲದಲ್ಲಿ ಹೆಚ್ಚಿಗೆ ಆಗುವುದಿಲ್ಲ ಇಲ್ಲಿ. ಆ
ನೀವು ಅಂದ್ರೆ ನಾನು ನೋಡಿದಾಗ ಇಲ್ಲ ಅಡಿಕೆ ತೋಟದ ಜೊತೆ ಜೊತೆಲೇ ನೀವು ಆ ಗಿಡನೂ ಬೆಳೆಸಿದಿರಿ. ನೀವು ಬದನೆ ಗಿಡ ನಾನು ನೋಡಿದೆ ಸುಮಾರು ಕಡೆ, ಬೆಂಡೆ ಗಿಡ ನೋಡಿದೆ.
ಹೌದು, ಇರ್ತದೆ ಗಿಡ ನೆಟ್ಟಿಡೋದು.
ಹಾಂ
ಭೂಮಿ ಪರಮಾತ್ಮ ಕೊಟ್ಟಿದ್ದಾನೆ ಅಂತ ಆದರೆ ಭೂಮಿಲಿ ಒಂದು ಸ್ವಲ್ಪ ಗೊಬ್ಬರ ಹಾಕಿ ನೆಟ್ಟಿಟ್ರೆ ಎಷ್ಟೇ ಫಲ ಬಂದರೂ ಫ್ರೀನೇ ಅಲ್ಲ, ಅದು ನಮ್ಮ ಆಹಾರಕ್ಕಾಯ್ತು.
ಹಾಂ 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 ಅದೆಲ್ಲ ಬೆಳೀತದೆ, ಫಲ ಕೊಡ್ತದೆ, ಮನೆ ಊಟಕ್ಕಂತೂ ತೊಂದರೆ ಇಲ್ಲ.
ಹಾಗಾಗಿ ಭೂಮಿ ಇಟ್ಟ ಮೇಲೆ ಭೂಮಿಲಿ ಊರಿಡುವ ಗಿಡುವ ಎಷ್ಟು ಎಷ್ಟು ಬೆಳೆ ಬರ್ತದೆ, ಎಷ್ಟು ಫಲ ಕೊಡ್ತದೆ ಕೊಡಲಿ, ಹೌದು ಎಷ್ಟು ಕೊಡ್ತದೆ ಕೊಡಲಿ ಅಂತ.
ನೀವು ಹಲಸಿನ ಗಿಡ ಮಾಡಿದ್ದೀರಿ, ಬೇರೆ ಬೇರೆ ತಳಿಗಳನ್ನು ಮಾಡಿದ್ದೀರಿ. ಎಷ್ಟು ವೆರೈಟಿ ಹಲಸಿದೆ ಸರ್?
ನಮ್ಮ ಹತ್ರ ಈಗ ಹತ್ತು ವೆರೈಟಿಗಳು ಹೊರದೇಶದ ತಳಿಗಳಿದ್ದಾವೆ, ಮೂವತ್ತು ವೆರೈಟಿ ನಮ್ಮಲ್ಲಿಯ ಸ್ಥಳೀಯ ತಳಿಗಳಿದ್ದಾವೆ.
ಹಾಂ, ಸ್ಥಳೀಯ ತಳಿಗಳಿದ್ದಾವೆ ಎಲ್ಲ ಬಕ್ಕೆ ಗಿಡ.
ಎಲ್ಲ ಬಕ್ಕೆ, ಯಾವುದು ಹಲಸಿಲ್ಲ.
ಹಾಂ, ಅದು ಬಿಡಿ ಮನೆ.
ಹಲಸು ಹಳೆ ಕಾಲದಲ್ಲಿ ನಮ್ದು ಪೂರ್ವಜರು ಏನು ಮಾಡಿದ್ದದೆ ಅದೇ ಹಲಸಿನ ಗಿಡ ಉಂಟು.
ಹಾಂ
ಈಗ ನಾವು ಸದ್ಯದಲ್ಲಿ ನೆಟ್ಟಿದ್ದು ನಮ್ಮ ಸುತ್ತಮುತ್ತಲಿನ ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳ್ಬೋದು, ಸುತ್ತಮುತ್ತಲಿನ ವೆರೈಟಿಗಳು ಬೇರೆ, ಹತ್ತು ಹೊಸ ಹೊರದೇಶದ ತಳಿಗಳು ಬೇರೆ.
ಹಾಂ ಹಾಂ ಅಲ್ಲ, ಹೊರದೇಶ ತಳಿಗಳು ಫಲ ಕೊಡ್ತಾವೆ ಸರ್ ನಿಮಗೆ?
ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ.
ಹಾಂ
ನೋಡ್ಲಿಕ್ಕೆ ಒಂಥರ ಸಿಸ್ಟಮೆಟಿಕ್ ಆಗಿರ್ತದೆ.
ಹಾಂ
ನಮ್ಮಲ್ಲಿ ತಳಿಗಳು ಒಂದೇ ಥರ ವೆರೈಟಿ, ಕಾಯಿಗಳ ಸೈಜ್ ಇರ್ಬೋದು ಅಥವಾ ಕಾಯಿಗಳ ಕಲರ್ ಇರ್ಬೋದು, ಅವೆಲ್ಲ ಒಂದೇ ಥರ ಇರ್ತವೆ ನಮ್ಮಲ್ಲಿ ಈ ಪ್ರಮಾಣದಲ್ಲಿ.
ಹಾಂ
ಹೊರದೇಶದ ತಳಿಗಳು ರೆಡ್ಡು, ಬ್ಲ್ಯಾಕು, ಉದ್ದ, ಗಿಡ್ಡ, ಗೋಲ, ನೋಡ್ಲಿಕ್ಕೆ ಒಂಥರ ಜನರಿಗೆ ಆಕರ್ಷಣೆ ಕಾಣ್ತದೆ.
ಓಹೋ ಹಾಂ ಹಾಂ
ಆ ದೃಷ್ಟಿಯಿಂದ ಮಾಡೋದು ಬಿಟ್ಟರೆ ತಿನ್ಲಿಕ್ಕೆಲ್ಲದು ಹಲಸಿನಕಾಯಿ ಸುಳಿನೇ, ಟೇಸ್ಟು ಸ್ವೀಟೇ.
ಹಾಂ ಹಾಂ
ಆದರೂ ನಮ್ಮಲ್ಲಿಕ್ಕಿಂತ ಸ್ವಲ್ಪ ಜಾಸ್ತಿ ಹೊಸ ತಳಿಗಳಾಗಿದ್ದಕ್ಕೆ ಟೇಸ್ಟ್ ಬರ್ಬೋದು, ಹಾಗಾಗಿ ಬರ್ತದೆ.
ಸರ, ನೀವು ಶ್ರಮ ಪಟ್ಟು ನೀವೇ ಸ್ವಂತ ಈಗ ಅಡಿಕೆ ತೋಟಗಳನ್ನೆಲ್ಲ ಬೆಳೆಸಿದ್ದೀರಿ ಅನ್ನೋದು ನನಗೆ ಗೊತ್ತಾಯ್ತು. ನೀವು ಅದನ್ನು ಬೆಳೆಸಿದ್ದೀರಿ, ಚೆನ್ನಾಗಾಗಿದೆ, ಈಗ ಎಲ್ಲ ಫಲ ಕೊಡ್ತಾ ಇದೆ, ನಿಮಗೆ ಖುಷಿಯಾಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೇನೆ.
ಹಾಂ
ಯಾಕೆಂದರೆ ನಲ್ವತ್ತು ಕೆ ಜಿ ಅಡಿಕೆ ಆಗುವ ತೋಟವನ್ನೇ ನಾನು ನೋಡಿ ಅದರಲ್ಲೇ ಜೀವನ ಮಾಡ್ಕೊಂಡು ಬಂದವನು. ಇವತ್ತು ನಲ್ವತ್ತು ಕ್ವಿಂಟಲ್ ಅಡಿಕೆ ಆದಗಳು ಅದೇ ಅದೇ ಮಣ್ಣಲ್ಲೇ ಜೀವನ ಮಾಡ್ಕೊಂಡು ಬಂದವನು.
ಹಾಂ
ಹಾಗಿದ್ದ ಮೇಲೆ ಖುಷಿ ಕೊಡದಿದ್ರೆ ಆ ಬದುಕು ಆಗೋದಿಲ್ಲ, ಆ ಫಲವನ್ನು ತಗೊಳ್ಳಿಕ್ಕೆ ಆಗೋದಿಲ್ಲ.
ಹಾಂ
ಕೃಷಿಯಲ್ಲಿ ಖುಷಿ ಇದ್ದಾಗ ಮಾತ್ರ ಆಟೋಮೆಟಿಕಲಿ ಫಲ ಸಿಕ್ಕೇ ಸಿಗ್ತದೆ. ಹಾಗಾಗಿ ನಾನು ಖುಷಿಯಿಂದ ಇದ್ದೇನೆ.
ನೀವು ಖುಷಿಯಿಂದಾನೇ ಈಗ ಇದನ್ನು ಮಾಡ್ತೀರಿ. ಯುವಕರೆಲ್ಲ ಪಟ್ಟಣಕ್ಕೆ ಓಡ್ ಹೋಗ್ತಾ ಇದ್ದಾರೆ, ಕೆಲವರು ಜನ ಹಳ್ಳಿ ಕಡೆನೂ ಇದ್ದಾರೆ, ಅವರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಆ ಅಂಥವ್ರಿಗೆ ನಿಮ್ಮ ಸಲಹೆ ಏನು?
ಅಡಿಕೆ ತೋಟವನ್ನು ಮಾಡಿ, ಅಡಿಕೆಯನ್ನು ನಂಬಿ, ತೆಂಗನ್ನು ನಂಬಿ, ಯಾಕಂದ್ರೆ ಪೂರ್ವಜರು ಮಾಡ್ಕೊಂಡು ಬಂದಿದ್ದು. ಅಂಥ ಸಂದರ್ಭದಲ್ಲಿ ವಿಶೇಷವಾದಂಥ ರೋಗಗಳು ಏನಾದ್ರು ಬಂದು ಹೋಯ್ತೋಳಾದರೆ ಏನು ಮಾಡ್ಲಿಕ್ಕಾಗೋದಿಲ್ಲ, ಕಾಲಕ್ಕೆ ತಕ್ಕಂತೆ ನಾವು ನೋಡ್ಕೊಳ್ಳೋದು. ಆದರೆ ಹಾಗೇನಾದ್ರು ಬಂದರೆ ಹೇಳುವಂಥ ಸಂದರ್ಭಗಳು ಇದ್ದಾಗ ನಾವು ಬದಲಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು. ಯಾಕಂದ್ರೆ ಅದರಲ್ಲಿ ಮಧ್ಯದಲ್ಲಿ ನಾ ಹೇಳಿದಾಗೆ ಕಾಳುಮೆಣಸನ್ನು ಹಚ್ಕೊಳ್ಳೋದು, ಏಲಕ್ಕಿಯನ್ನು ಮಾಡ್ಕೊಳ್ಳೋದು, ಅದರ ನಂತರ ಬಾಳೆಯನ್ನು ಮಾಡ್ಕೊಳ್ಳೋದು, ಅಥವಾ ಯಾವ್ದಾದ್ರು ಹಲಸು ಮಾವು ನಮಗೇನಾದರೂ ಸ್ವಲ್ಪ ಹಣ ಆಗುವಂಥ ಬೆಳೆಗಳನ್ನು ನಾವು ಮಾಡಿಕೊಂಡ್ರೆ, ಇವತ್ತು ಒಂದು ಹತ್ತು ಗುಂಟೆ ಮೊಗೆ ಅಂತ ಮಾಡ್ತೇವೆ ನಾವು ಗದ್ದೆಯಲ್ಲಿ.
ಹಾಂ ಹೌದು ಹೌದು
ಮೊಗೆ ಮಾಡಿದ್ರು ಕೂಡ ನಂದು ಒಂದು ಟನ್ ಆಗಿರುತ್ತೆ ಕಳಿಸಲ್ಲ ಮೊಗೆ, ಸಾಂಬಾರು ಮೊಗೆಯಲ್ಲಿ. ನನಗೆ ನಿರೀಕ್ಷೆ ಇಲ್ಲ, ಮೂವತ್ತು ರೂಪಾಯಿ ಕೆ ಜಿ ಹೋಯ್ತು.
ನೋಡಿ,
ನಮ್ಮ ಮನೇಲಿ ಎಲ್ಲರೂ ನಿಗೇರ್ತಾರೆ, ಈ ಮೊಗೆಕಾಯಿ ಯಾರು ತಗೊಳ್ತಾರೆ. ನನಗೆ ಆ ರೇಟ್ ಉಂಟುಳು ನನಗೆ ಗೊತ್ತಿಲ್ಲ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ತಗೊಳ್ಬೋದು ಅಂತ ಮಾಡಿದ್ದೆ ನಾನು. ಆದರೆ ದಿಢೀರ್ನೆ ಮೂವತ್ತು ರೂಪಾಯಿ ಅಂತ ಕೇಳಿದಾಗ ನನಗೆ ಎಷ್ಟು ಖುಷಿ ಆಯ್ತು ಅಂತ ನನಗೆ ಗೊತ್ತು.
ಹೌದು, ನಿಮ್ಮ ಶ್ರಮಕ್ಕೆ ಫಲ ಬಂದ್ಬಿಡ್ತು.
ಹಾಗಾಗಿ. ಹಾಗೆ ಹಾಗಾಗಿ ಏನು ಮಾಡಿದರೂ ತಗೊಳ್ತಾರೆ.
ಹಾಂ
ತೊಂಡೆಕಾಯಿಯನ್ನು ಕಳಿಸಲ್ಲ, ಒಂದು ಮೂವತ್ತು ಮೂವತ್ತೈದು ಕೆ ಜಿ ತೊಂಡೆಕಾಯಿ ಕೊಟ್ಟೆ, ಎಷ್ಟೇ ಆಗಲಿ ಅರವತ್ತು ರೂಪಾಯಿ ಕೆ ಜಿ ತೊಗೊಳ್ಳಿ, ನಲವತ್ತು ರೂಪಾಯಿ ತೊಗೊಳ್ಳಿ, ನಾವು ದುಡ್ದಿದ್ದು, ನಾವು ತಿಂದು ಹೆಚ್ಚಿದ್ದದನ್ನು ನಾವು ಕೊಡೋದು.
ಹಾಂ ಹಾಂ
ಹಾಗಿದ್ದಾಗ ಏನು ಮಾಡಿದ್ರು ಇವತ್ತು ಮಾರ್ಕೆಟ್ ಉಂಟು.
ಅದು ಉಪಬೆಳೆಯಾಗಿ ಬಂದಿದ್ದು ತೋಟ ಅಡಿಕೆ ಜೊತೆಲಿ.
ಮಾಡಿದ ಅದಕ್ಕೆ ಅಡಿಕೆ ಒಂದೇ ತೆಂಗೊಂದೇ ನಂಬ್ಕೊಂಡು ಜೀವನ ಮಾಡಬೇಡ್ರಿ. ಏನಾದರೂ ಬದಲಿಗೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಸ್ವಲ್ಪ ಉಳಿದ ಆದಾಯವನ್ನು ಕೂಡ ನೀವು ನೋಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳುವಂಥದ್ದೇ ನನ್ನ ಆಸೆ.
ಸರ್, ಈಗ ನಾನು ನಿಮ್ಮ ಇದ್ರಲ್ಲಿ ತೋಟದಲ್ಲಿ ನೋಡಿದೆ, ಮಂಗಗಳಿಗೆ ನೀವು ಮೈಕ್ ಹಾಕಿದ್ದೀರಿ, ಅದ್ರ ಎಫೆಕ್ಟ್ ಹೇಗಿದೆ ಸರ್?
ಅಲ್ಲ, ಅದು ಥರಥರವಾಗಿ ಕೂಗೋದ್ರಿಂದ, ಸೌಂಡು ದೊಡ್ಡ ಇರೋದ್ರಿಂದ ಮಂಗಗಳು ಆಟೋಮೆಟಿಕ್ಲಿ ಹೆದರೇ ಹೆದರ್ತವೆ.
ಹಾಂ
ಹಾಗಾಗಿ ಅದಕ್ಕೂ ಟೈಮಿಂಗ್ ಕೊಟ್ಟೆ ಮಾಡಬೇಕು. ನಾವು ಬೆಳಗ್ಗೆ ಐದು ಗಂಟೆಗೆ ಹಚ್ಚಿ ರಾತ್ರಿ ಹತ್ತು ಗಂಟೆ ಮುಟ್ಟ ಅನ್ನೋದು ಹಚ್ಚಿಟ್ರೆ ಅವರಿಗೂ ಅಭ್ಯಾಸ ಆಗ್ತದೆ, ಚಂದ ಸಂಗೀತ ಬರ್ಬೋದು. ಬಟ್ ಅವ್ರು ಬರುವ ವೇಳೆಯನ್ನು ನೋಡಿಕೊಂಡು ಆ ವೇಳೆಗಷ್ಟೇ ಹಚ್ಚೋದು. ಆಮೇಲೆ ಅವರು ಆ ಟೈಮನ್ನು ಮೀರ್ತು ಅಂದ್ಕೊಂಡು ಅದನ್ನು ಬಂದ್ ಮಾಡಿ ಅವರಿಗೂ ಒಂಥರ ಎಫೆಕ್ಟ್ ಆಗ್ತದೆ. ಅವಾಗ ದಿಢೀರ್ನೆ ಓಹೋ ಈಗ ಚಾಲು ಆಯಿತು, ಓ ಈಗ ಯಾರೋ ಬಂದ್ರೆ ಹೇಳುವಂಥ ಭಯ ಅವ್ರಿಗೆ ಇದ್ದೇ ಇರ್ತದೆ.
ಹಾಂ
ಕಂಟಿನ್ಯೂ ಹಚ್ಚಿಟ್ಟದಿದ್ರೆ ಅದು ಎಫೆಕ್ಟ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗಬೇಕಂದ್ರೆ ಆ ಥರನೇ ಆಗೋದು.
ಹಾಂ ಸರ್, ಈಗ ನೀವು ಕೃಷಿ ಬಗ್ಗೆ ನಾವೆಲ್ಲ ವಿಚಾರ ಹೇಳಿದ್ರಿ ನಮಗೆ. ಅದಲ್ಲದೆ ನೀವು ಸಾಮಾಜಿಕ ಕಾರ್ಯಕರ್ತರಾಗಿ ಸಾಮಾಜಿಕ ಕಾರ್ಯಗಳಲ್ಲೂ ನೀವು ತೊಡ್ಕೊಂಡಿದ್ದೀರಿ, ತುಂಬ ಇಲ್ಲಿ ಹೆಸರಿದೆ ನಿಮಗೆ, ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಅಲ್ಲ, ನಾನು ಮೊದಲನೇದಾಗಿ ಪಂಚಾಯತ್ ಸದಸ್ಯನಾಗಿ ಪಂಚಾಯತಲ್ಲಿ ಐದು ವರ್ಷ ಕೆಲಸವನ್ನು ಕೆಲಸ ಮಾಡಿದ್ದೇನೆ ಸಾರ್ವಜನಿಕವಾಗಿ.
ಕೆಲಸ ಮಾಡಿದ್ದೀರಿ.
ಆಮೇಲೆ ನಮ್ಮ ರೈತರ ಉತ್ಪಾದಕ ಎಲ್ಲ ನಾವೊಂದು ರೈತರನ್ನು ಒಂದು ಐದುನೂರು ರೈತರನ್ನು ಒಟ್ಟುಗೂಡಿಸಿಕೊಂಡು ನಾವು ರೈತ ಉತ್ಪಾದಕ ಕಂಪನಿಯನ್ನು ಆ ತೋಟಗಾರ ಇಲಾಖೆಯ ತೋಟಗಾರಿಕಾ ಇಲಾಖೆಯ ಸಹಾಯದಿಂದ ನಾವು ಮಾಡಿದ್ವಿ.
ಹಾಂ, ಈಗ ಅದರಲ್ಲಿ ನೀವು ಏನೇನು ರೈತರಿಗೆ ಹೆಲ್ಪ್ ಆಗುವಂಥದ್ದು ಏನೇನಿದೆ ನೀವು?
ಅದರಲ್ಲೂ ನಾವು ಸಕ್ಸಸ್ ಕಂಡು. ಅಲ್ಲ, ರೈತರಿಗೆ ನಾವು ಈಗ ತೋಟಗಾರಿಕೆ ಇಲಾಖೆಗಳಿಂದ ಏನು ಸವಲತ್ತುಗಳು ಬರ್ತವೆ, ಸರ್ಕಾರದ ಸವಲತ್ತುಗಳು ಏನು ಬರ್ತವೆ, ಅದೆಲ್ಲವನ್ನು ಕ್ರೋಢೀಕರಣ ಮಾಡಿ ನಾವು ರೈತರಿಗೆ ಕೊಡುವಂಥದ್ದು.
ಹಾಂ
ಮೆಡಿಸಿನ್ ಬರಲಿ ಅಥವಾ ಸಹಾಯಧನಗಳು ಬರಲಿ, ಉದ್ಯೋಗ ಖಾತ್ರಿಯಲ್ಲಿ ಏನು ತೋಟಗಾರಿಕೆ ಇಲಾಖೆಯಲ್ಲಿ ಪ್ರತಿಯೊಂದು ಹಂತದ ಕಾಮಗಾರಿಗಳಿರ್ತವೆ ಅದನ್ನು ಕೂಡ ನಾವು ರೈತರಿಗೆ ಮಾಡಿಕೊಡ್ತಾ ಇದ್ದೇವೆ. ಮತ್ತು ನಮ್ಮ ಎಫ್ ಒ ಉದ್ದೇಶ ಏನು ಅಂದರೆ, ರೈತ ಉತ್ಪಾದಕ ಕಂಪನಿದು ರೈತರಿಗೆ ಒಂದು ರೂಪಾಯಿ ಜಾಸ್ತಿ ಸಿಗಬೇಕು, ಖರೀದಿದಾರನಿಗೆ ಒಂದು ರೂಪಾಯಿ ಕಡಿಮೆ ಸಿಗಬೇಕು. ಅಂದರೆ ನಾವು ಲಾಭಾಂಶವನ್ನು ಕಡಿಮೆ ಇಟ್ಕೊಂಡು ನಾವು ವ್ಯವಹಾರ ನಡೆಸುವಂಥದ್ದನ್ನು ಮಾಡಿದ್ರೆ ಮಾತ್ರ ಆಗ್ತದೆ. ಹಾಗಾಗಿ ನಾವೇನು ಮಾಡ್ತಾ ಇದ್ದೇವೆ, ಪ್ರತಿ ಹಂತಕ್ಕೂ ರೈತನ ಹತ್ರ ಒಂದು ರೂಪಾಯಿ ಹೆಚ್ಚಿಗೆ ತಗೊಳ್ಳೋದು. ರೈತರಿಂದ ನಾವೇನು ಖರೀದಿ ಮಾಡಿದ ವಸ್ತುಗಳಿವೆ ಅದನ್ನು ಬೇರೆಯವ್ರಿಗೆ ಕೊಡುವಾಗ ನಾವೆಲ್ಲರಿಂದ ಒಂದು ರೂಪಾಯಿಗೆ ಅವ್ರಿಗೆ ಕಮ್ಮಿ ಕೊಡ್ತಾ ಇದ್ದೇವೆ.
ಹಾಂ ಹೀಗೆ ಅಲ್ಲ, ಈಗ ನೀವು ಏನೇನು ಖರೀದಿ ಮಾಡ್ತಾ ಇದ್ದೀರಿ ಸರ್ ಇಲ್ಲಿ ಸ್ಥಳೀಯವಾಗಿ?
ಹಾಗಾಗಿ ಇವತ್ತು ನಮ್ಮ ಅಲ್ಲ, ನಾವೀಗ ರೈತರ ರೈತರು ಬೆಳೆದಂಥ ಬೆಳೆಗಳಂದ್ರೆ ಅಡಿಕೆಯನ್ನು ಒಂದು ಹೊರತುಪಡಿಸಿ ಉಳಿದ ಎಲ್ಲ ಬೆಳೆಗಳನ್ನು ನಾವು ಖರೀದಿ ಮಾಡ್ತಾ ಇದ್ದೇವೆ.
ಹಾಂ ಹಾಂ
ಮತ್ತು ಅದಕ್ಕೆ ಮಾರುಕಟ್ಟೆಯನ್ನು ಕಂಡುಕೊಂಡಿದ್ದೇವೆ. ಹಾಗಾಗಿ ಮಾರುಕಟ್ಟೆಗೂ ಸಮಸ್ಯೆ ಆಗಿಲ್ಲ. ದೊಡ್ಡ ಪ್ರಮಾಣದಲ್ಲಿ ನಾವು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಗೆ ನಾವು ನಾಲ್ಕುನೂರು ಟನ್ಗಳಾಗುವಷ್ಟು ತೆಂಗಿನಕಾಯನ್ನು ನಮ್ಮದು ಒಂದು ರೈತ ಉತ್ಪಾದಕ ಕಂಪನಿಯಿಂದ ನಾವು ಇಡೀ ರಾಜ್ಯಾದ್ಯಂತ ಕಳಿಸ್ಕೊಟ್ಟಿದ್ದೇವೆ.
ಅದಕ್ಕೆ ಮಾರ್ಕೆಟ್ ಎಲ್ಲ ಮಾಡಿದ್ದೀರಿ ನೀವು, ಚೆನ್ನಾಗಿದೆ.
ಮಾರ್ಕೆಟಲ್ಲಿ ಎಲ್ಲ ಇವತ್ತು ರೈತ ಬೆಳೆದ ಬೆಳೆಗೆ ಮಾರುಕಟ್ಟೆ ಉಂಟು.
ಹಾಂ ಹಾಂ
ಆದರೆ ದಲ್ಲಾಳಿಗಳ ವ್ಯವಹಾರದಿಂದ ಅವರ ಇದರಿಂದ ಮೂರು ಕಾಸಿಗೂ ಕೇಳದೇನೆ ರೈತ ಬೇಸತ್ತು ಅದನ್ನು ಮಾರ್ಲಿಕ್ಕೆ ಹೋಗ್ತಾ ಇಲ್ಲ.
ಹಾಂ
ರೈತ ಈ ಒಂದು ಬಾಳೆಕಾಯಿ ಇದೆ, ಹತ್ತು ರೂಪಾಯಿ ಕೆ ಜಿ ಬಂತು ಒಂದ್ಸಲ. ನಾವು ಹದಿನೈದು ರೂಪಾಯಿ ಖರೀದಿ ಮಾಡಿದ್ವಿ, ಹಣ್ಣು ಮಾಡಿದ್ವಿ, ಇಪ್ಪತ್ತು ರೂಪಾಯಿಗೆ ಕೊಟ್ವಿ ಹಣ್ಣನ್ನು, ಎರಡೂವರೆ ಟನ್ನು ಮೆಟ್ಕ ಬಾಳೆಕಾಯಿ. ಆ ಥರ ನಾವು ಮಾಡಿದರೆ ರೈತನ ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೇಳಿದಾಗೂ ಕೂಡ ನಾವು ಹೇಗೆ ಮಾಡಿ ಮಾರ್ತಾನೆ, ತಗೊಂಡೋದು ಕೂಲಿ ಬರೋದಿಲ್ಲ ಅಂಥ ಸಂದರ್ಭದಲ್ಲಿ.
ಹೌದು
ಹಾಗಾಗಿ ಅಂಥ ಸಂದರ್ಭದಲ್ಲೂ ನಾವು ಬೆನ್ನಿಗೆ ನಿಲ್ತೇವೆ. ಅಂಥ ರೇಟ್ ಬಿದ್ದು ಹೋದಾಗ ಅದೇ ರೇಟಿಗೆ ಖರೀದಿ ಮಾಡಿ ಅದೇ ರೇಟಿಗೆ ಕೊಡೋದಾದಾಗ ಅದು ತೊಂದರೆ ಇಲ್ಲ. ಆ ಥರದ ಪರಿಸ್ಥಿತಿ ರೈತನ ಹೇಗೆ ಬಚಾವ್ ಮಾಡಬೇಕು ಅಂತ ಉದ್ದೇಶದಿಂದ ನಾವು ಇವತ್ತು ಎಫ್ ಪಿಯನ್ನು ಏನು ಮಾಡಿದ್ದೇವೆ, ಎಫ್ ಪಿ ನಾಲ್ಕು ವರ್ಷಗಳ ಕಾಲ ನಾವು ಎಫ್ ಪಿಯನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದೇವೆ. ಮತ್ತು ಎಫ್ ಪಿ ಚೆನ್ನಾಗಿ ನಡೀತಾ ಇದೆ, ರೈತರು ಖುಷಿಯಿಂದಿದ್ದಾರೆ.
ಹೌದು. ನಿಮ್ಮ ನೀವು ರೈತರಿಗೆ ಹೆಲ್ಪ್ ಆಗುವಂಥ ಅನೇಕ ಕಾರ್ಯಗಳನ್ನು ಅದ್ರ
ಹಾಗಾಗಿ ನಮ್ಮ ಅನೇಕ ಕೆಲಸಗಳನ್ನು ಮಾಡಿದ್ದೇನೆ. ನನ್ನ ಕೃಷಿಯನ್ನು ನೋಡ್ಕೊಂಡು ಸುಮಾರು ಜನ ಅದಾಗ್ತದೆ ಅಲ್ಲಿ, ಇದಾಗ್ತದೆ ಅಲ್ಲಿ, ಈ ಗಿಡ ಆಗ್ತದೆ ಅಥವಾ ಇದನ್ನು ಮಾಡ್ಬೋದಾ, ಈ ಕೃಷಿಯನ್ನು ಮಾಡ್ಬೋದಾ ಎಷ್ಟೋ ಜನ ಕೇಳಿದರು.
ಹಾಂ
ನಾವೊಂದು ಅರವತ್ತರಿಂದ ಎಪ್ಪತ್ತು ಜನರ ತೋಟಗಳಿಗೆ ಹೋಗಿದ್ದೇನೆ. ನನ್ನಿಂತ ಚೆನ್ನಾಗಿ ಕೃಷಿ ಮಾಡಿದವ್ರ ತೋಟಕ್ಕೂ ಹೋಗಿ ಅವ್ರ ಹತ್ರ ಸಲಹೆಯನ್ನು ತಗೊಂಡು ಆ ಸಲಹೆಯನ್ನು ಮತ್ತೊಬ್ಬರಿಗೆ ವಿಸ್ತರಿಸುವಂಥ ವಿಚಾರವನ್ನು ನಾನು ಮಾಡಿದ್ದೇನೆ.
ಅದು ನಿಮ್ಮ ನೀವೀಗ ನಾವು ಏನೇ ಒಂದು ಮಾಡಬೇಕಾದ್ರೂ ಅದ್ರ ಬಗ್ಗೆ ಸಮಗ್ರ ತಿಳುವಳಿಕೆ ಇರಬೇಕು. ಆ ತಿಳುವಳಿಕೆ ಪಡಿಬೇಕು ಅಂದ್ರೆ ನಾವು ಬೇರೆ ಬೇರೆ ಕಡೆ ಹೋಗಿ ನೋಡ್ಕೊಂಡು
ಇಲ್ಲ, ಈಗ ಒಬ್ಬ ಒಂದು ವಿದ್ಯೆಯನ್ನು ಕಲ್ತಿದ್ದಾನೆ ಅಂತಾದರೆ ಅವನಿಂತ ಹೆಚ್ಚು ವಿದ್ಯೆ ಕಲ್ತವ ಮತ್ತೊಬ್ಬ ಇರ್ತಾನೆ, ಅವನಿಂತ ವಿದ್ಯೆ ಹೆಚ್ಚು ಕಲ್ತವ ಮತ್ತೊಬ್ಬ ಇರ್ತಾನೆ. ಕೃಷಿಯಲ್ಲೂ ಕೂಡ ಹಂಗೆ, ನಾವೇನೋ ದೊಡ್ಡವರು ಅಂತ ತಿಳ್ಕೊಂಡ್ರೆ ನಮ್ಮ ಹತ್ತು ಪಟ್ಟು ಚೆನ್ನಾಗಿ ಮಾಡಿದಂಥವ್ರು ಕೃಷಿಯವರು ಇದ್ದಾರೆ. ಬೇರೆ ಬೇರೆ ಥರದಲ್ಲಿ ಕೃಷಿಯನ್ನು ಮಾಡ್ತಾರೆ. ಅದನ್ನೆಲ್ಲವನ್ನು ನಾವು ನೋಡಿಕೊಂಡು ನಮ್ಮ ಹಣಕಾಸಿನ ಆದ್ಯತೆಗೆ ಅದು ಕ್ರೋಢೀಕರಣ ಆಗ್ತದೆ ಹೇಳಾದ್ರೂ ಮಾತ್ರ ಕೃಷಿ ಮಾಡಬೇಕು. ಬಿಟ್ಟರೆ ಕೃಷಿಗೂ ಬಂಡವಾಳ ಬೇಕೇ. ಬಂಡವಾಳ ಇಲ್ಲದೆ ಇವತ್ತು ಕೃಷಿ ಆಗೋದಿಲ್ಲ. ಒಂದು ಕೂಲಿ ಆಳಿಗೆ ಹದಿನೈದು ರೂಪಾಯಿ ಹನ್ನೆರಡು ನೂರು ರೂಪಾಯಿ ಇವತ್ತು ಪಗಾರು ಒಳ್ಳೆಯ ತೋಟಕ್ಕೆ ಮಾಡಬೇಕು ಒಳಾದ್ರೆ. ಇನ್ನು ಸಾಮಾನ್ಯ ಕುಟುಂಬದಲ್ಲಿ ತಗೊಂಡು ಕೆಲಸ ಮಾಡೋದು ಒಳಾದ್ರೂ ಆರುನೂರು ರೂಪಾಯಿ ಐದುನೂರು ರೂಪಾಯಿ ಕೂಲಿ ಇದೆ ಇವತ್ತು. ಹಾಗಿದ್ದಾಗ ಅಷ್ಟು ಬಂಡವಾಳ ಹಾಕಿ ಏನೋ ದೊಡ್ಡ ಪ್ರಮಾಣದ ಕೃಷಿ ಮಾಡಲಿಕ್ಕೂ ರೈತರ ಇವತ್ತು ಆಗ್ತಾ ಇಲ್ಲ. ಹಾಗಾಗಿ ತಮ್ಮ ಹಣಕಾಸಿನ ವ್ಯವಸ್ಥೆಯನ್ನು ನೋಡಿಕೊಂಡು ಬದಲಿಯವರು ಮಾಡಿದ ಕೃಷಿಗೆ ನೋಡ್ಕೊಂಡು, ಯಾಕಂದರೆ ಐದುನೂರು ಕ್ವಿಂಟಲ್ ಅಡಿಕೆ ಆಗೋನಿಗೆ ಒಂದು ಹತ್ತು ಲೋಡ್ ಗೊಬ್ಬರ ಹಾಕಿಸೋದು ಏನೂ ವಿಶೇಷ ಅಲ್ಲ. ಒಂದೇ ಕ್ವಿಂಟಲ್ ಅಡಿಕೆ ಆಗೋನಿಗೆ ಒಂದು ವರ್ಷ ಒಂದು ಲೋಡ್ ಗೊಬ್ಬರ ತಂದು ಹಾಕ್ಬಿಡು ಆ ತೋಟಕ್ಕೆ ಅಂತಂದ್ರೆ ಆ ಆಗೋದಿಲ್ಲ.
ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ.
ಯಾಕಂದರೆ ದುಡಿಮೆನೇ ಅವನ ಜೀವನ ಆಗಿರ್ತದೆ.
ಹೌದು,
ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ರೈತರು ಮಾಡಬೇಕು. ಬಿಟ್ಟರೆ ಏಕಾಏಕಿ ಒಬ್ಬ ತೋಟ ಮಾಡಿದ ಮತ್ತೊಬ್ಬ ಬಂದು ದಿಢೀರ್ನೆ ಮಾಡ್ಲಿಕ್ಕೆ ಹೊಂಟ್ರೆ ಹಣಕಾಸಿನ ಕ್ರೋಢೀಕರಣ ಆಗದಿದ್ದರೆ ಕೃಷಿಯಲ್ಲಿ ಆತ ಸೋತ್ರೆ ಆತನ ಪರಿಸ್ಥಿತಿ ಮತ್ತು ಹೌದು
ಶೋಚನೀಯವಾಗ್ಬಿಡ್ತದೆ. ಈ ವರ್ಷ ನಿಮಗೆ ಜಿಲ್ಲಾ ಮಟ್ಟದ ಕೃಷಿ ಪ್ರಶಸ್ತಿ ಸರ್ಕಾರ ಕೊಡ್ತು ನಿಮಗೆ, ಅದ್ರ ಬಗ್ಗೆ ಒಂಚೂರು ಹೇಳಿ ಖುಷಿ.
ಅಲ್ಲ, ಈಗ ನಾವು ಏನು ಕೇಳಿದ್ರೆ ನಮ್ಮ ಸ್ವ ಇಚ್ಛೆಯಿಂದ ನಮ್ಮ ಖುಷಿಗಾಗಿ ನಾವು ಮಾಡಿದಂಥ ಕೃಷಿ. ನಾವು ಯಾವುದೇ ಪ್ರಶಸ್ತಿ ಆಸೆಗೆ ಹೋದವರಲ್ಲ. ಯಾವುದೇ ಅಧಿಕಾರಿ ಹತ್ರ ನನಗೊಂದು ಪ್ರಶಸ್ತಿ ಬೇಕಾಗಿತ್ತು ಸರ, ನಾ ಇಷ್ಟು ಬೆಳೆದಿದ್ದೇನೆ, ನಾ ಇವತ್ತು ಮುಟ ಹೋಗಲಿಲ್ಲ. ಇವತ್ತು ಮುಟ ಒಂದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ನನಗೆ ಅದಾಗಬೇಕು ಇದಾಗಬೇಕು ಅಂತೇಳಿ ಹೋದವನಲ್ಲ.
ಮತ್ತು
ಹಾಗಾಗಿ ನನಗೇನು ಕೇಳಿದ್ರೆ ಸರ್ಕಾರ ಕೃಷಿ ಮಾಡಿದವನನ್ನು ಗುರುತಿಸಿ ಉತ್ತೇಜನ ಕೊಡ್ತದಲ್ಲ, ಇದು ನಾಲ್ಕು ಜನರಿಗೆ ಮಾದರಿ ಆಗಬೇಕು. ನನಗೆ ಸಿಕ್ಕದೆ ಹೇಳುವಂಥ ಖುಷಿ ಅಂತ ನನ್ನಂಥವ್ರಿಗೆ ಮತ್ತೆ ನಾಲ್ಕು ಜನರಿಗೆ ಸಿಕ್ಕಿ ಈ ಕೃಷಿಯಲ್ಲಿ ಅವರು ಪ್ರೋತ್ಸಾಹವನ್ನು ತಗೊಂಡು ಚೆನ್ನಾಗಿ ಮತ್ತು ನಮ್ಮಿಂದ ಹೆಚ್ಚಿಗೆ ಮಾಡಲಿ ಹೇಳುವಂಥದ್ದು ನನ್ನ ಆಸೆ ಉಂಟು.
ಹಾಂ, ಅದು ಆಸೆ ಸರ್. ಈಗ ನನ್ನ ಕೊನೆ ಪ್ರಶ್ನೆ ಏನಂದ್ರೆ, ನಿಮಗೆ ನೀವೀಗ ಇಲ್ಲೆಲ್ಲ ಗಿಡ ಬೇರೆ ಬೇರೆ ದೇಶದ ಗಿಡಗಳನ್ನೆಲ್ಲ ತಂದು ಬೆಳೆಸಿದಿರಿ, ಹಣ್ಣಿನ ಗಿಡ ಎಲ್ಲ ತಂದಿದ್ದೀರಿ. ಈಗ ಬೇರೆ ರೈತರಿಗೆ ಅದು ಬೇಕು, ಆಸಕ್ತಿ ಇದೆ ಅಂದರೆ ನೀವು ಅದನ್ನು ಕಸಿ ಮಾಡುವಂಥದ್ದು ಅಥವಾ ಗಿಡ ಮಾಡಿಕೊಡುವಂಥ ವ್ಯವಸ್ಥೆ ಏನಾದರೂ ಇದೆಯಾ ನಿಮ್ಮಲ್ಲಿ?
ಅಲ್ಲ, ಈಗ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಕಲಿಯೋದಿದೆ.
ಹಾಂ,
ಈಗ ಎಲ್ಲ ಗಿಡಗಳು ಕೂಡ ಕಾಂಡ ಕಸಿಯನ್ನು ಮಾಡಿ ಕಸಿ ಮಾಡಿ ಕಟ್ ಮಾಡಿ ನಾವು ಕೊಟ್ಟೆಯಲ್ಲಿ ಹಾಕಿ ನರ್ಸರಿಯಲ್ಲಿ ಇಟ್ಟು ಕೊಟ್ಟು ಬಿಟ್ಟರೆ ಆಗ್ತದೆ ಅಂತ ಹೇಳುವಂಥದ್ದಿಲ್ಲ. ನನಗೂ ಸ್ವಲ್ಪ ಮಟ್ಟಿಗೆ ಅದಕ್ಕೆ ಟ್ರೈನಿಂಗ್ ಆಗಬೇಕು. ಅಂಥ ಸಂದರ್ಭದಲ್ಲಿ ನಾವು ಡ್ರ್ಯಾಗನ್ ಗಿಡಗಳನ್ನು ಕೂಡ ನಾನು ನೂರಾರು ಜನರಿಗೆ ಫ್ರೀಯಾಗಿ ಕೊಟ್ಟಿದ್ದೇನೆ, ಮಾರಾಟ ಮಾಡಿದ್ದು ಇದೆ, ಫ್ರೀಯಾಗಿ ಖುಷಿಯಿಂದ ಕೊಟ್ಟಿದ್ದು ಇದೆ, ಕುಟುಂಬದವ್ರಿಗೆ ಕೊಟ್ಟಿದ್ದೇನೆ, ದೋಸ್ತರಿಗೆ ಕೊಟ್ಟಿದ್ದೇನೆ, ಫ್ರೆಂಡ್ಸಿಗೆ ಕೊಟ್ಟಿದ್ದೇನೆ. ಹಾಗೆ ಉತ್ಸಾಹಿ ರೈತರಿಗೆ ಕೂಡ ಮನೆ ಬಾಗಿಲಿಗೆ ತೊಗೊಂಡೋಗಿ ಕೊಟ್ಟು ಬಂದಿದ್ದೇನೆ. ಅಂಥ ಸಂದರ್ಭದಲ್ಲಿ ಕೆಲವು ಜನ ಮಾಡಿದ್ದಾರೆ, ಕೆಲವು ಜನರ ನಿರ ನಿರಾಸಕ್ತಿಯಿಂದ ಆ ಬೆಳೆ ಆಗಲಿಲ್ಲ. ಅದು ನಾವೇನು ಮಾಡಲಿಕ್ಕೆ ಆಗೋದು ಇಲ್ಲ.
ಈ ನರ್ಸರಿ ವ್ಯವಸ್ಥೆ ಏನಿಲ್ಲ ನಿಮ್ದು ಹಾಗಾದ್ರೆ?
ನರ್ಸರಿ ನಾ ಇಲ್ಲ, ನನಗೆ ಬೇಕಾದಂಥ ನರ್ಸರಿ ನಾ ಮಾಡ್ಕೊಂಡಿದ್ದೆ.
ಹಾಂ,
ನನಗೇನು ಗಿಡಗಳನ್ನು ಮಾಡಬೇಕು ಅಥವಾ ಯಾವ್ದಾದ್ರು ತರಕಾರಿ ಬೀಜಗಳನ್ನು ಹಾಕಬೇಕು, ಅದಕ್ಕೆಲ್ಲ ನಾನು ನರ್ಸರಿಯನ್ನು ಮಾಡ್ಕೊಂಡಿದ್ದೆ. ನನ್ನ ಅಂತ ಒಂದು ಚಿಕ್ಕ ನರ್ಸರಿ ಮಾಡ್ಕೊಂಡಿದ್ದೇನೆ.
Thank you sir. ಹಾಗಾದರೆ ನಮಗೆ ನೀವು ಸಂದರ್ಶನ ಕೊಟ್ಟು ಎಲ್ಲ ತೋರಿಸಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.
ನಿಮಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ ಅಂತ ನಾವು ಹಾರೈಕೆ ಮಾಡ್ತೀವಿ. ನಮಸ್ಕಾರ.